ಅಯ್ಯೋ, ನಾನ್ ನೋಡ್ರಿ ಅವಾಗಿದ್ದ ನಿಲ್ಸ ಮಾತಾಡಕತ್ತೀನಿ. ಕುಂದ್ರಿ. ಅಂದಂಗ ಅವ್ರ ಸ್ವಾಮಿಯರ್ ಬರ್ಲಿಲ್ಲನ್ರಿ? ಅವ್ರು ಬಿಟ್ಟು ಬಂದ್ರೆ?
ಏ ಇಲ್ಲ ಇಲ್ರಿ, ಅವ್ರನ್ನ ಯಾಕೆ ಬಿಟ್ಟು ಬರೋಣ, ಬಂದಾರ್ರಿ. ಅವು ಏನ ಪಾರಿಜಾತದ ಗಿಡ ಐತಂತಲ್ರಿ ನಿಮ್ಮ ಹಿತ್ತಲ್ದಾಗ, ಅದಕ್ಕೆ ಸಣ್ಣ ಸಸಿ ಏನ್ರ ಅದಾವನಂತ ನೋಡ್ತೀನಿ ತಡ್ರಿ ಅಂತ ಹೋದ್ರಿ ಅವರು. ನೀವು ಒಳಗೆ ಹೋಗಿರ್ರಿ, ನಾ ಒಂದ ನಿಮಿಷ ನೋಡಿ ಬರ್ತೀನಿ, ಇದ್ವು ಅಂದ್ರೆ ನಾನು ಹೋಗು ಮುಂದಾಗ ಇಸ್ಕೊಂಡು ಹೋಗ್ತೀನಿ. ಗುಡಿಯಾಗ ಅವ್ರು ಪೂಜೆ ಮಾಡ್ತಾರಲ್ರಿ, ಗುಡಿ ಮುಂದೆ ಜಾಗ ಐತಿ, ಅಲ್ಲಿ ಹಚ್ಚ ನಾನು ಕತ್ತಿದ್ದೆ ರೀ.
ಅಯ್ಯೋ ಹೌದನ್ರಿ, ಅದ್ರಾಗ ಏನೈತ್ರಿ, ಸಸಿ ಅದಾವ್ರಿ, ನಮ್ದು ನರ್ಸರಿನೂ ಐತ್ರಿ, ಅದ್ರಾಗ ಸಸಿ ಜಗ್ಗದಾವ್. ನಾ ಹೇಳ್ತೀನಿ ಬೇಕಾದ್ರೆ ನಮ್ಮ ಇವಂಗ ಹೇಳ್ತೀನಿ ಆಳ್ಗೆ, ಅವ ಆಳ್ ಮಗ ತಗೊಂಬಂದ್ ಕೊಡ್ತಾನ. ಅವ್ನ್ ಒಳಗ್ ಬಾ ಅನ್ಬೇಕಿಲ್ರಿ. ಕುಂದ್ರಿ ಕುಂದ್ರಿ, ನೀವು ಕುಂದ್ರಿ, ನಾ ಕರ್ಕೊಂಬರ್ತೀನಿ.
ತಮ್ಮರು ಇಲ್ಲನ್ರಿ ಸಂತೋಷರು?
ಏ ಅದನ್ರಿ ಅದನ್ನ ಅವ ಮತ್ತ ಒಂದಿಷ್ಟು ಕೆಲಸ ಇತ್ರಿ ನಮ್ದು ಇದ್ರಾಗ ಫ್ಯಾಕ್ಟ್ರಿಯಾಗ, ನಮ್ದು ಭತ್ತದ ಫ್ಯಾಕ್ಟ್ರಿ ಐತಲ್ಲ, ಅದ್ರಾಗ ಮತ್ತೆ ಹೋಗಿರ್ತಾನ ಆಳು, ಅವು ಇವು ಎಲ್ಲ ನೋಡ್ಬೇಕಲ್ರಿ. ಮತ್ತೆ ಹೋಗಿದ್ದ, ಈಗ ಬಂದ, ಅವ ಜಳಕ ಮಾಡಿ ಬಂದ್ಬಿಡಪ್ಪ ಅಂದೆ, ಅದಕ್ಕ ಜಳಕ ಮಾಡಕ್ ಹೋಗ್ಯಾನ್ರಿ. ಕುಂದ್ರಿ, ಬರ್ತಾನೆ, 2 ನಿಮಿಷ ನೀವು ಕುಂದ್ರಿ.
ನಮಸ್ಕಾರ ರೀ, ನಮಸ್ಕಾರ.
ಬರ್ರಿ ಬರ್ರಿ ಸ್ವಾಮಿಯರ ಬರ್ರಿ, ಈ ಕಡೆ ಕುಂದ್ರಿ ಬರ್ರಿ, ಚೇರ್ ತರ್ತೀನಿ ತಡ್ರಿ.
ಇರ್ಲಮ್ಮ ಇರ್ಲಿ, ಆರಾಮದಿರಿ?
ಹಾ, ನಾವು ಆರಾಮದೀವ್ರಿ. ಬರ್ರಿ ಸ್ವಾಮಿರೇ, ಈಚೆ ಕಡೆ ಬರ್ರಿ. ನೀವು ಆರಾಮದಿರಿ?
ಅಂದಂಗ ರೀ, ನಿಮ್ದು ಹಿಂದ ಪಾರಿಜಾತದ ಗಿಡ ಐತಲ್ರಿ, ಅದ್ರವೇನು ಬೀಜ ಇರ್ತಾವ ಏನು ಸಸಿ ಇರುತ್ರಿ? ಹುಡ್ಕಕ್ ಹೋದ್ ನಾನು, ನನಗೆ ಗೊತ್ತಾಗಲಿಲ್ಲ ಅದು ಹೆಂಗ ಏನು ಅಂತಂದು. ನಮ್ಮ ಗುಡಿಯಾಗ ಮುಂದೆ ಜಾಗ ಐತ್ರಿ, ತೆಂಗಿನ ಮರ, ಆಮೇಲೆ ಬಿಲ್ಪತ್ರಿ ಮರ ಎಲ್ಲ ಹಚ್ಚಿನಿ. ಈ ನಂಗೆ ಪಾರಿಜಾತ ಅಂದ್ರೆ ಬಹಳ ಇಷ್ಟ, ಅದಕ್ಕೆ ಪಾರಿಜಾತದ ಏನು ಬೀಜ ಇರ್ತಾವ ಏನ್ರಿ, ನಂಗೆ ಒಂದಿಟ್ಟು ಕೊಟ್ರೆ ಚಲೋ ಆಕಿತ್ ನೋಡ್ರಿ.
ಸ್ವಾಮಿಯರ, ನೀವು ಆರಾಮ್ ಕುತ್ಕೋರಿ, ಚಾಪ ಕುಡೀರಿ. ನೀವು ಹೋಗೋ ಮುಂದಾಗ ನಮ್ಮ ಆಳಿಗೆ ಹೇಳ್ತೀನಿ, ಅಲ್ಲಿ ನಮ್ದು ನರ್ಸರಿ ಐತಿ, ಅಲ್ಲಿ ಸಂಪಕಿದು ಮತ್ತು ಪಾರಿಜಾತದ್ದು ನಿಮ್ಗೆ ಎಂತ ಅಂತೀರ ಅಂತ ಸಸಿ ಸಿಗ್ತಾವು, ನಾ ತೊಗೊಂಬಂದ್ ಕೊಡ್ತೀನಿ, ನೀವು ತಲೆ ಕೆಡ್ಸ್ಕೊಬೇಡ್ರಿ, ಒಯ್ ಬಂತ್ರಿ ಅಂತ. ಬರ್ರಿ ಬರ್ರಿ, ಚಕಡಿ ಬರ್ರಿ, ಕುಂದ್ರ ಬರ್ರಿ.
ಅಂದಂಗ ಎಷ್ಟು ಶಾವಂತಿಗೆ ಹೂ ಹಾಕಿರಿ, ಬಿಳಿ ಶಾವಂತಿಗೆ, ಆಮೇಲೆ ಹಳದಿ ಶಾವಂತಿಗೆ, ಅಕ್ಕಿ ಶಾವಂತಿಗೆ ನೋಡ್ರಿ. ಈ ಥರ ಶಾವಂತಿಗೆ ನಾನು ಲಕ್ಕುಂಡಾಗ ನೋಡಿದ್ದೆ, ಅಷ್ಟು ಚಲೋ ಐತದು. ಅದು ಒಂದು ಗಿಡ ಅದು ಒಂದು ಕೊಟ್ರೆ ಬೇಸಿತ್ತು.
ಕರೆನ ನಾವ್ ತಂದಿದ್ದು ಮನ್ಯಾಗ ಏನ್ ಹಚ್ಚಿವಲ್ರಿ, ನಮ್ದು ನಮ್ಮ ಈಕಿದ ತವ್ರ ಮನಿನ ಲಕ್ಕುಂಡಿರಿ, ಲಕ್ಕುಂಡಿಯಿಂದ ತಂದಿರವರಿ ಅವೆಲ್ಲ. ಅಲ್ಲಿವ ಅವು, ಯಾವ ಅವು ಕಲ್ ಕಲರ್ ಅದಾವಲ್ರಿ, ಮತ್ತ ಶಾವಂತಿಗೆ ಹೂವಿನ ತರ ಅವು ಯಾವುವು ಲಕ್ಕುಂಡಿವಲ್ಲ, ಹಳದಿದು ಮತ್ತ ಬಿಳೇದ್ ಏನೈತಲ್ರಿ ಅಕ್ಕಿ ಶಾವಂತಿಗೆ, ಅದ್ ಲಕ್ಕುಂಡಿದ. ಆತ್ ಕೊಡ್ತೀನಿ ಅಂತ. ಬರ್ರಿ ಸ್ವಾಮಿ, ಈ ಕಡೆ ಬರ್ರಿ, ಕುಂದ್ರ ಬರ್ರಿ.
ಕುಂದ್ರಿ, ನಾ ಚಾ ತಗೊಂಬರ್ತೇನೆ.
ಹ್ಞೂನಮ್ಮ ಆತ. ಅಂದಂಗ ಎಲ್ಲದಾರ ಮದುಮಗ? ಹಾಂ ಬಂದಿನ್ರಿ. ಆರಾಮದಿರಿ? ಆರಾಮದಿರಿ ಅಮ್ಮರ? ಆರಾಮದಿರಿ? ಇಲ್ಲದೀನ್ರಿ ಸ್ವಾಮ್ಯಾರ, ಜಾಗಕ್ಕೆ ಹೋಗಿದ್ದೀನಿ ರೀ. ಒಂದಿಟ್ಟು ಫ್ಯಾಕ್ಟ್ರಿ ಕೆಲಸ ಇತ್ತಂತ ಹೋಗಿದ್ದೆ, ಮತ್ತದು ಸುಂಕ್ ಹಾರತ್ ನೋಡ್ರಿ ಫ್ಯಾಕ್ಟ್ರಿಯಾಗ, ಅದಕ್ಕೆ ಜಾಗಕ್ಕೆ ಹೋಗಿದ್ದೀನಿ ರೀ. ಈಗ ಬಂದ್ರೇನ್ರಿ? ಆರಾಮಾಗಿ ಬಂದ್ರೆ? ಹಾಂ, ನಾವು ಆರಾಮದೀವಪ್ಪ, ನೀವು ಆರಾಮದಿರ? ಈಗ ಬಂದ್ವಿ, ಆರಾಮಾಗಿ ಬಂದ್ವಿ.
ಅಂದ್ರ ನಾವು ರಾತ್ರಿ ಲಘು ಹೇಳ್ಬೇಕಿತ್ತ, ಮತ್ ನಾ ನಮ್ದು ಬ್ಯಾರೆ ಏನೇನ ಇದ್ದು ಊರಾಗ ಜಾತ್ರೆ ಅಂದಲ್ಲ, ಹಂಗಾಗಿ ಜಾತ್ರೆ ಆದ್ಮ್ಯಾಗ ನಾ ಹೋದ್ರ ಅಂತಂದಿದ್ನಾ ನಮ್ಮ ಮಗ. <clears throat> ಮತ್ತ ನೀವು ಫೋನ್ ಮಾಡಿದ್ರಂತ, ಆಮೇಲೆ ಮತ್ತೆ ಸ್ವಾಮಿಯವರು ಬಂದು ಹೇಳಿದ್ರು, ನೀವೇನು ಹೇಳವಲ್ರಲ್ಲ ಅಂತಂದು. ಅದಕ್ಕೆ ಮತ್ತೆ ಕೆಲ್ಸದಾಗ ಕೆಲಸ ಆಗೇ ಬಿಡ್ತೈತಿ, ಹೇಳ್ಬಿಡಪ್ಪ ಅಂತಂದೆ, ಹೇಳಬಿಟ್ಟ. ಅದಕ್ಕೆ ಮತ್ತೆ ಒಂದಿಟ್ಟು ನಾವು ತರ ತುರ್ಯ ಬರ್ಬೇಕಾತ.
ನಂಗೆ ಇನ್ನ ನೆಗಡಿ ಫುಲ್ ಕಡಿಮೆ ಆಗಿಲ್ರಿ, ಭಾಳ ಕೆಮ್ಮಾಗ್ಬಿಟ್ಟೈತಿ. ಬಹುಶಃ ಕೆಮ್ಮಾಗಿರೋ ಕಾರಣಕ್ಕೆ ಅನ್ಸುತ್ತೆ. ರಾತ್ರಿ ಆತು ಅಂದ್ರೆ ನಂಗೆ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ ನಿನ್ನೆ, ಅಷ್ಟು ಗಂಟ್ಲು ನೋವು. ಆಮೇಲೆ ಥಂಡಿ ಮತ್ತೆ ಶುರು ಆಗೈತಲ್ಲ, ಮೂಗು ಕಟ್ಕೊಂಡ್ಬಿಟ್ಟು ಭಾಳ ನಂಗೆ ತೊಂದರೆ ಆಯ್ತು ನಿನ್ನೆ. ಹಾಗಾಗಿ ನಾ ವಿಡಿಯೋ ಮಾಡಲಿಲ್ಲ. ಇನ್ನೂ ಸ್ವಲ್ಪ ವಾಯ್ಸ್ ಕ್ಲಿಯರ್ ಆಗಬೇಕು, ಜೋರಾಗಿ ಮಾತಾಡಿದ್ರು ಬ್ರೇಕ್ ಆಗುತ್ತೆ, ಕರೆಕ್ಟಾಗಿ ವಿಡಿಯೋ ಹಾಕಕ್ಕಾಗ್ತಿಲ್ಲ, ಬೇಜಾರಾಗಬೇಡ್ರಿ. ಯಾಕಂದ್ರೆ ಸ್ವಲ್ಪ ನಂಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ಆ ಥರ ಮಾಡತ್ತೀನಿ ಅಷ್ಟೇ ಹೊರತು ಬೇರೆ ಏನು ಇಂಟೆನ್ಷನ್ನು ಇಲ್ಲ. <clears throat> ಕ್ಷಮೆ ಇರಲಿ. Thank you.
ಈಕಿನ ಸಕ್ಕು ಹೋಗು, ಚಾ ತೊಂಬೋಗು.
ಬೇಜಾರು ಮಾಡ್ಕೋಬೇಡ್ರಿ ಇವ್ರ. ಆಮೇಲೆ ಚಾಗಿ ಕುಡಿಯೋಣ, ಮಾತಾಡ್ಬಿಡಣನ್ರಿ ಒಂದು ಸ್ವಲ್ಪ. ಅದು ಏನು ಮಾತಾಡೋದೈತಿ ಮಾತಾಡಿದ್ವಿ ಅಂದ್ರೆ ನಾವು ಮತ್ತೆ ಮುಂದೆ ಹೋಳ್ಗೆ ಉಣ್ಣಕ್ಕೆ ಬರ್ತೀವಿ ಅದಕ್ಕೆ.
ಆತ್ರಿ, ನೀವ್ ಹೆಂಗಂತೀರ ಹಂಗ. ಅದ್ರ ಚಾ ಕುಡ್ಕೊಂತನ ಮಾತಾಡ್ಬೋದಿತ್ತಲ್ಲ, ಅದ್ರಾಗ ಏನ್ ಅಕ್ಕಿತ್ತಂತ.
ಹೌದ್ರಿ ಅಜ್ಜರ, ಚಾ ಕುಡ್ಕೋತನೆ ಮಾತಾಡ್ಬೋದಿತ್ತಲ್ಲ. ಇಲ್ಲ, ಹಂಗೇನಿಲ್ಲಪ್ಪ, ಹೇಳ್ತೀನಲ್ಲ, ಊರಾಗ ನಾಳೆ ಬೆಳಗರ್ದ್ರ ನಮ್ದು ಊರಾಗ ಜಾತ್ರೆ ಐತಿ, ಮತ್ತು ನಾವು ಎಟ್ಟತ್ತಿದ್ರು ಹೋಗ್ಬೇಕು. ಹಂಗ ಜಾತ್ರೆ ಇಟ್ಕೊಂಡು ಎಲ್ಲೂ ಊರು ಪಾರ್ ಮುಂದೆ ಹೋಗಂಗಿಲ್ಲ. ಮತ್ತಿದು ಬಿಡದೇ ಇರೋದು ಅನ್ನೋದಕ್ಕೆ ಬಂದೀವಿ ಈಗ. ಅದಕ್ಕೆ ಮತ್ತು ಸುಮ್ಮನೆ ಇನ್ನ ಹಂಗ ಇದಾಕವು ಆ ಕಾರಣಕ್ಕೆ.
ಆತ್ರಿ. ನೋಡ್ರಿ, ನನಗ <clears throat> ಈ ಒಬ್ಬನ ಮಗ, ಇವನ ಹೆಸರು ಸಂತೋಷ. ನಂಗ ಮೂರ್ ಮಂದಿ ಹೆಣ್ಮಕ್ಳು ಅದಾರ. ಇಬ್ರು ಇವನ್ಕಿನ ದೊಡ್ಡರು, ಒಬ್ಬಾಕಿ ಇವನ್ಕಿನ ಸಣ್ಣಕಿ. ಇವ ಈಗ ಎಷ್ಟನೇದವ ಅಕ್ಕನ್ರಿ ಇವ? ಇವ ಮೂರನೇದವ. ನಂಗೆ ಒಟ್ಟ ನಾಲ್ಕು ಮಂದಿ ಮಕ್ಕಳು, ಇವ ಮೂರನೇದವ. ಒಬ್ಬಾಕಿ ಲಾಸ್ಟ್ ಅಕ್ಕಿದು ಮದುವೆ ಆಗೈತಿ. ಆಕಿ ಮದುವೆ ಆದ್ಮ್ಯಾಗನ ಮದುವೆ ಅಕ್ಕಿ ನಂದಿವ. ಹಂಗಾಗಿ ಆಕಿ ಮದುವೆ ಮಾಡೋವರೆಗೂ ತಡ್ಕೊಂಡ್ವಿ. ಈಗ ನಮ್ಮಂತನ ನಾವು ಈಗ ಹೆಣ್ಣು ಕೊಟ್ಟಿರೋದನ್ನು ನಮ್ಕಿಂತ ಒಂದ್ ಕೈ ಜಾಸ್ತಿ ಇರೋರ್ದ ಕೊಟ್ಟಿವಿ. ಅದು ಮತ್ತೆ ಹಂಗ ಐತಲ್ರಿ ಪದ್ಧತಿ, ಇರೋ ಮನಿಗೆ ಹೆಣ್ಣು ಕೊಡ್ಬೇಕು, ಕಡಿಮೆ ಮನೆಯಿಂದ ಹೆಣ್ಣು ತರ್ಬೇಕು ಅಂತಂದು. ಆದ್ರೆ ನೀವು ಕಡಿಮೆ ಅಂತ ನಾ ಹೇಳಕತ್ತೀನಿ, ಮತ್ತೆ ನೀವು ಹಂಗ ಅನ್ಯತಾ ಭಾವಿಸ್ಬೇಡ್ರಿ. ನಮ್ಮ ಮಗ ಹುಡುಗಿ ಭಾಳ ಚಂದ ಅದಾಳಪ್ಪ, ನನಗೆ ಆಕಿ ಒಪ್ಪಿಗೆ, ಆಕಿ ನಾನು ಎಷ್ಟು ಓದಿನ ಅಷ್ಟ ಓದ್ಯಾಳ, ನನಗೆಲ್ಲದ್ರ ಇದ್ದಾನು ನನಗೆ ಓಕೆ ಅನ್ನೋ ಪ್ರಕಾರ ಮಾತಾಡ್ಯಾನ. ಈಗ ನನ್ನ ಮಗ್ಗ ಸರಿ ಹೋಗಂತ ಹೆಣ್ಣು ಮಂತನ್ಲೆ ಅಂತಂದು ನಾವು ಹುಡ್ಕಕ್ ಹೋಗಿಲ್ಲ, ಸಂಸ್ಕಾರವಂತೆ ಬೇಕು ಅಂತ ಅನ್ಕೊಂಡಿವಿ. ನಮಗ ನಿಮ್ಮ ಮಂತನ ನಿಮ್ಮನ್ನ ನೋಡಿ ನಮಗೆಲ್ಲ ಒಪ್ಪಿಗೆ ಆಗೈತಿ. ನಾವೇನ್ ಕೇಳೋದಿಲ್ಲ. ಹುಡುಗಿ ಮ್ಯಾಗ ಒಂದು ನಾಲ್ಕೈದು ತೊಲಿ ಬಂಗಾರ ಹಾಕ್ಬಿಡ್ರಿ, ಒಂದ್ 4 ತೊಲಿ ಬಂಗಾರ ಹುಡುಗಿ ಮ್ಯಾಗ ಹಾಕ್ರಿ. ಹುಡುಗುಗ್ ಒಂದ್ ಚೈನ, ಒಂದ್ ಬ್ರಾಸ್ಲೆಟ್, ಒಂದ್ ಉಂಗ್ರ, ಇಷ್ಟ ನಮ್ ಡಿಮ್ಯಾಂಡ್. ಮದ್ವಿ ನಾವು ಮಾಡ್ಕೋತೀವಿ, ಮತ್ತಿನ್ನೇನು ನೀವು ತೆಗೆದು ಕೊಡ್ಬೇಡ್ರಿ. ಆಮೇಲೆ ಈ ಬಾಂಡೆ ಸಾಮಾನು ಅಂಕರು ದಯವಿಟ್ಟು ಕೊಡ್ಬೇಡ್ರಿ, ಯಾಕಂದ್ರ ಕಾಟು ಭಾಂಡೆ ಸಾಮಾನು ಇಡಾಕ ಜಾಗಿಲ್ಲ. ನಮ್ಮ ಮನ್ಯಾಗನ ಈಗ ಬೇಕಾದಷ್ಟು ನೋಡ್ತೀರಿ, ಇಷ್ಟು ದೊಡ್ಡ ಮನೆ ಐತಿ, ಬೇಕಾದಂಗ ಸಾಮಾನು ಅದವು. ನಾವು ಮೂರ್ ಮಂದಿ ಹೆಣ್ಮಕ್ಳು ಅಂತ ಹೇಳಿ ಮನ್ಯಾಗ ಜಗ್ಗ ಸಾಮಾನ ಮಾಡ್ಯಾರ ಅವರು. ಮತ್ತೀಗ ಸುಮ್ಮನ ಏನ ಅಂತಾರಲ್ರಿ, ಅಂತಂದ್ರೆ ಉಪಯೋಗ ಇಲ್ಲ. ಅದ್ರ ಬದ್ಲು ನೀವೇನ್ ಮಾಡ್ರಿ, ಬಾಂಡೆ ಸಾಮಾನು ಕೊಡ್ಬೇಕಂತೀರಲ್ಲ, ಆ ರೊಕ್ಕದಾಗನ ಏನ್ ಬೆಳ್ಳಿ ಸಾಮಾನು ಬರ್ತಾವು, ಎರಡು ಬೆಳ್ಳಿವು ದೀಪ ತಗೋರಿ, ಆಮೇಲೆ ಒಂದು ಆರತಿ ತಡ ತಗೋರಿ. ಇಲ್ಲ ಬೇಡಪ್ಪ ಅದು ಬೇಡ, ನಾವು ನಮ್ಮ ಮಗಳಿಗೆ ಏನಾರ ಮಾಡಿಸಿ ಹಾಕ್ತಿವಿ ಅಂದ್ರೆ 4 ತೊಲಿ ಎಂದಿನಲ್ಲ, 4 ತೊಲಿಯೊಳಗೆ ನೀವು ಏನ್ ಬೇಕಾದ್ರೂ ಹಾಕ್ರಿ. ನಾವು ಹಳೆ ಬಂಗಾರ ಹೊಸ ಬಂಗಾರ ಏನೂ ಲೆಕ್ಕ ಹಾಕಲ್ಲ. ನಿಮ್ಮ ಮನೆಗೆ ಇದ್ದಿದ್ ಬಂಗಾರ ಹಾಕಿ ಕಳ್ಸಿದ್ರು ನಮ್ಗೆ ಓಕೆ. ಏನಂದ್ರ 4 ಮಂದಿಯಾಗ ಹುಡುಗುಗ್ ನೀವು ಈಗ ಇಳೆ ಮಾಡ್ತೀವಲ್ಲ, ಸಣ್ಣ ಇಳೆ, ಸಣ್ಣ ಇಳೆ ಮಾಡಿದಾಗ ಒಂದ್ ಚೈನ್ ಹಾಕ್ರ ಕೊಳ್ಳಾಗ. ಮದ್ವಿ ದಿನ ಎಂಗೇಜ್ಮೆಂಟ್ ಉಂಗುರ ಹಾಕೇ ಬಿಡ್ತೀರ, ಅದನ್ನ ನಾನು ಮಾತಾಡೋದಲ್ಲ. ಮದ್ವಿ ದಿನ ಬ್ರಾಸ್ಲೆಟ್ ಹಾಕ್ಬಿಡ್ರಿ. ನೀವು ಎಷ್ಟು ತೊಲಿದ್ ಮಾಡಿಸ್ತೀರಿ ಏನ್ ಮಾಡಿಸ್ತೀರಿ ನಮ್ಗೆ ಏನು ಕಂಡೀಷನ್ ಇಲ್ಲ. ಆದ್ರ ನಮಗ ಹೆಂಗಿರ್ಬೇಕಂದ್ರೆ ಹುಡುಗಿ ತಗ್ಗಿ ಬಗ್ಗಿ ನಡಿಬೇಕು. ನಮ್ಮ ಮನೆಗೆ ಬರೋರು ಹೋಗೋರು ಜಾಸ್ತಿ, ನಮ್ದು ಊರಾಗ ಒಂದು ಹೆಸರು ದೊಡ್ಡದೈತಿ. ಏನ ಪ್ರತಿಯೊಂದು ಜಾತ್ರೆ ಆಗ್ಲಿ, ದಿಬ್ಬಣ ಆಗ್ಲಿ, ಸತ್ರ ಕೆಟ್ರ ಮೊದ್ಲು ನಮ್ಮ ಮನ್ಯಾಗ ದಣಿಯಾರ ಅಂತ ಬಂದು ನಿಂದಿರ್ತಾರ ಎಲ್ಲಾರು. ನಾ ಅದನ್ನ ಉಳ್ಸ್ಕೊಂಡ್ ಹೋಗ್ಬೇಕು, ಚಂದಾಗ ಮಾಡ್ಕೊಂಡ್ ಹೋಗ್ಬೇಕು. ನಮ್ಮ ಮನೆಯನ್ನುವ ಒಂದಿಷ್ಟು ಪದ್ಧತಿ ಅದಾವು, ಅವು ಎಲ್ಲ ಆಗ್ಬೇಕು ಅಂದ್ರೆ ಮಾತ್ರ ನಾವು ಒಪ್ಕೋತೀವಿ. ಇದ ನಮ್ದು ಕಂಡೀಷನ್, ಬೇರೆ ಏನಿಲ್ಲ. ಈಗ 4 ತೊಲಿ ಬಂಗಾರನೂ ನಿಮಗ್ ಕೊಡಕ್ ಆಗಲ್ಲ ಅಂದ್ರೆ 1 ತೊಲಿ ಕಮ್ಮಿ ಕೊಡ್ರಿ, ನಿಮ್ ಹುಡುಗಿಗೆ ಚಂದಾಗ ಸಂಸ್ಕಾರ ಕಲಿಸ್ಕೊಡ್ರಿ, ಅಷ್ಟ ನಾವ್ ಹೇಳೋದು.
ಹಾಂ, ಅದು ಒಂದು ಐತ್ರಿ. ಮತ್ತು ನಾನು ಮೂರು ಮಂದಿ ಹೆಣ್ಮಕ್ಳು, ನನಗೆ ಹೆಣ್ಮಕ್ಳು ಅಂದ್ರೆ ಭಾಳ ಜೀವ. ಗಂಡ್ಮಗನ ಮ್ಯಾಗ ಜೀವ ಇಲ್ಲ ಅಂತಲ್ಲ, ಇವನ್ ಮ್ಯಾಗೂ ಜೀವ ಅದೀವಿ. ಅವ್ರು ಬಂದಾಗ ಒಂದಿಟ್ಟ ಬರ್ರಿ ಕುಂದರ್ರಿ ಚಿಕ್ಕಮ್ಮರ, ಓರಿ ಚಿಕ್ಕಮ್ಮರ ಅಂತಂದು ಚಂದಾಗ ನಗ್ನಗ್ತಾ ಒಂದು ನಾಲ್ಕು ಮಾತು ಮಾತಾಡಿ ಕಳ್ಸಿದ್ರೆ ಅಷ್ಟ ನಮಗೆ ಸಾಕು, ಇನ್ನೇನು ಬೇಡ. ಅವು ಹಲಮಲ ಬರವಲ್ರಿ ನನ್ನ ಮಕ್ಕಳು. ಯಾಕಂದ್ರೆ ಒಬ್ಬ ಫಾರಿನಾಗ ಇರ್ತಾಳ, ಒಬ್ಬ ಬೆಂಗಳೂರಾಗ ಇರ್ತಾಳ, ಒಬ್ಬ ಧಾರವಾಡದಾಗ ಇರ್ತಾಳ. ತೀತ್ರಿ.
ಮತ್ತ ಸ್ವಾಮ್ಯಾರ ಅವ್ರ ಏನಾರ ಕಂಡೀಷನ್ ಅದಾವನ ಈಗ ಹೇಳ್ಬಿಡನ್ರಿ. ಮತ್ತ ಮಂತ ನೋಡಕ್ ಬರುದು, ಆ ಹುಯ್ಯನ ಜನ ಬರುದು, ನಮ್ಗ ಅವೆಲ್ಲ ಸೇರುದು ಇಲ್ಲ. ಹುಯ್ಯನ ಹುಯ್ಯನ ಬರುದು ಸೇರುದಿಲ್ಲ. ನಾವ್ ಇನ್ನೊಮ್ಮೆ ನೋಡಕ್ ಬರ್ಬೇಕಂದ್ರಿ, ನಾವ್ ನೋಡಕ್ ಬಂದ್ರು ಹೆಂಗ್ ಬರ್ತಿದ್ವಿ ಅಂದ್ರ, ನಮ್ ಮಗಳು ಇಲ್ಲೇ ಅದಾಳಲ್ರಿ ಧಾರವಾಡದಾಗ, ಅಕ್ಕಿನ ಕರ್ಕೊಂಡ್ ನಾವ್ ಬರೋರಿದ್ವಿ ಹೊರತು ಹುಯ್ಯನ ಮಂದಿ ಕರ್ಕೊಂಡ್ ಬರುದಿಲ್ಲ. ನಮ್ಗ ಹಂಗ ನಾವು ಮಂದಿ ಮನಿಗೆ ಹೋಗುದು ಕಮ್ಮಿ, ಮಂದಿ ನಮ್ಮ ಮನಿಗೆ ಬರ್ತಾರ, ಗೊತ್ತಾತ್ರಿ?
ನೋಡ್ಲಾ, ಸುಮ್ ಕುಂತಿಯಲ್ಲ. ಮತ್ತು ಇವೆಲ್ಲ ನಿನ್ನ ಮಗಳಿಗೆ ನಿನಗೆ ಒಪ್ಕೇನ? ನಿನ್ನ ಮಗಳು ನೋಡಿದ್ರೆ ಸಂಸ್ಕಾರನೂ ಇಲ್ಲ, ನಿನ್ನ ಮಗಳಿಗೆ ಏನೇನು ಉಪಯೋಗನೇ ಇಲ್ಲ, ಕುಣಿತಾಳ ಏನು?
ಆತ್ರಿ, ಅದ್ರಾಗ ಏನೈತ್ರಿ, ನಾನು ಎಲ್ಲ ನನ್ನ ಮಗಳಿಗೆ ಹೇಳ್ತೀನಿ. ಅಂದ್ರೆ ಈಗ ಆಕಿಗಂತಂದು ನಾವು ಸಣ್ಣರಿದ್ದಾಗ ಒಂದಿಷ್ಟು ಅವು ಇವು ಬಂಗಾರ ಮಾಡಿಸಿ ಇಟ್ಟಿವಲ್ರಿ, ಅವನ್ನ ಕೊಡ್ತೀವ್ರಿ. ಅಂದ್ರೆ ನಮ್ಗೆ ಅಷ್ಟು ಆಗಲ್ಲ. ಅಂದ್ರೆ 4 ತೊಲಿ ಬಂಗಾರ ಕೊಡಷ್ಟು ನಮಗೆ ತಾಕತ್ತಿಲ್ರಿ. ಒಂದು ನಕ್ಲೆಸ್ ಐತೆ ಅಕ್ಕಿದಂತ ಹೇಳಿ, ಆಮೇಲೆ ಮತ್ತು ಒಂದೆರಡು ಬಳಿ ಅದಾವು.
ನಾನು ಎರಡು ತೋಡೆ ಅದಾವಲ್ಲ, ಅವನು ಕೊಡ್ತೀನಿ. ಎರಡು ಬಳಿ ಒಟ್ಟ ಎರಡು ನಾಲ್ಕು ಬಳಿ ಅಂತ ಹೇಳ್ಬಿಡು.
ಹ್ಞೂ ಆತವ. ಇನ್ನೆರಡು ಬಳಿ ಅದಾವ್ರಿ, ಒಟ್ಟು 4 ಬಳಿ ಅದಾವ್ರಿ. ಒಂದು ನಕ್ಲೆಸ್ ಐತಿ, ಒಂದು ಈ ಕೊಳ್ಳಾಗ ಒಂದು ಚೈನ್ ಹಾಕೊಂಡಾಳ, ಒಂದು ಉಂಗುರ ಐತಿ, ಅಷ್ಟೇ ರೀ ಆಕಿದು, ಮತ್ತೇನು ಜಾಸ್ತಿ ಇಲ್ಲ. ಆಮೇಲೆ ಹುಡುಗ ಅರ್ಧ ತೊಲಿ ಚೈನ, ಅರ್ಧ ತೊಲಿ ಬ್ರಾಸ್ಲೆಟು, ಒಂದು ಅರ್ಧ ತೊಲಿ ಉಂಗುರ ಕೊಡಬಲ್ಲೆ ರೀ ನಾನು. ನಿಮಗೆ ಪರವಾಗಿಲ್ಲ ಅಂದ್ರೆ ಮತ್ತು
ನಾ ಹೇಳಿನಲ್ರಿ, ನಮಗಂಕರು ಬೇಕಾದಂಗ ಆಸ್ತಿ ಐತಿ ಏನ್ರಿ. ನಾವು ಈಗ ಹೇಳ್ಬಿಡ್ತೀವಿ, ನನ್ ಸೊಸಿ ಮೈ ಮ್ಯಾಗ ಎಲ್ಲಾ ಬಂಗಾರದ ಹಾಕ್ತಿವಿ ನಾವು. ನಾವ್ ಏನು ನಮ್ದು ಪದ್ಧತಿ ಐತಿ, ಬುಗುಡಿಯಿಂದ ಹಿಡಿದು ಕಾಲ್ ಚೈನ್ವರೆಗೂ ನಾವ ಕೊಡ್ತೀವಿ. ಒಟ್ಟ ಐದೇನೋ ಕೊಡ್ಬೇಕಲ್ಲ, ಆದ್ರೆ ನಾವು ಡಾಬು ಮೊದ್ಲು ಮಾಡಿ ಬುಗುಡಿ ಮೊದ್ಲು ಮಾಡಿ ಕೊಡ್ತೀವಿ. ಅವೆಲ್ಲ ಬಂಗಾರದ್ವು ಕೊಡ್ತೀವಿ. ನಾವು ಬಂಗಾರದ ನಕ್ಲೆಸ್ ನಾವು ದೊಡ್ಡ ತರ್ತೀವಿ. ಆತು, ನೀವು ಕೊಡ್ರಿ. ನಾವು ಅಷ್ಟಿಷ್ಟ ಅಂತ ಏನಿಲ್ಲ, ನಾವು ಅಂಕರು ಹೇಳಕತ್ತೀವಿ. ಇಷ್ಟಂತ್ರು ನಾವು ನಮ್ಮ ಸೊಸಿ ಮೈ ಮ್ಯಾಗ ಹಾಕ್ತೀವಿ ಮಂದ್ಯಾಗ. ಆತಾ?
ಹಾಂ, ಆಮೇಲೆ ನಾವೇನೇನು ಕೊಡ್ತೀವಿ ಅದ್ರದ್ದೆಲ್ಲನೂ ನಾವು ಲೆಕ್ಕ ಕೊಡ್ತೀವಿ ರೀ ನಿಮಗೆ. ಅದು ಎಷ್ಟು ಕೊಡ್ತೀವಿ ಏನು ಅನ್ನೋದು ನಾವು ಅವತ್ತ ಕೊಡ್ತೀವಿ. ಸಣ್ಣ ಇಳೆ ಮಾಡ್ತೀವಲ್ರಿ, ಅವತ್ತ ಕೊಡ್ತೀವಿ. ಅಂದ್ರೆ ಹಿಂದಲ್ ದಿನ, ಮದುವೆ ಹಿಂದಲ್ ದಿನ ಕೊಡ್ತೀವಿ. ಏನೇನಂತ ಹೇಳ್ಬಿಡ್ತೀನಿ ನೋಡ್ರಿ. ಒಂದು ಡಾಬ್ ಕೊಡ್ತೀವಿ ರೀ, ಅದು ವಂಶ ಪರಂಪರವಾಗಿ ಬಂದಿರೋದ್ರಿ, ಹಳೆ ಕಾಲದ ಡಾಬ್. ನಮ್ಮ ಅತ್ತೆಯವ್ರು ನನಗೆ ಕೊಟ್ರೆ, ಈಗ ನಾನು ನನ್ನ ಸೊಸಿ ಕೊಡ್ತೀನಿ. ಆಮೇಲೆ ಮುಂದೆ ಮತ್ತೆ ನಾನು ಬುಗುಡಿ ಕೊಡ್ತೀವಿ. ಆಕಿ ಬುಗುಡಿ ಚುಚ್ಕೊಂಡಿಲ್ಲ ಅಂದ್ರೆ ಬುಗುಡಿ ಚುಚ್ಕೊಳ್ಳಕ ಬೇಕು, ಯಾಕಂದ್ರೆ ನಮ್ಮ ಮನೆ ಪದ್ಧತಿ ರೀ ಅದು, ಬುಗುಡಿ ಚುಚ್ಕೊಳೋದು. ಚುಚ್ಕೊಳಕ ಬೇಕು, ಬುಗುಡಿ ಚುಚ್ಚಿಸ್ಬಿಡ್ರಿ ಈಗ ನಿಮಗೆ ಒಪ್ಪಿಗೆ ಆದ್ರೆ. ಆಮೇಲೆ ನಾನು ಎರಡು ಬಳಿ, ಅವು ತಲ ತಲ ಅಂತ ಬಂದಿರೋ ಅದಾವು, ಒಂದು ನಾಲ್ಕು ಪದಕ ಚೈನ, ಆಮೇಲೆ ಕಾಲು ಉಂಗುರ ಕೊಡ್ತೀವಿ, ಉಂಗುರ, ಕಾಲ್ ಚೈನ, ಇಷ್ಟಂತ್ರ ನಾವು ತರ್ತೀವಿ ನೋಡ್ರಿ.
ಹ್ಞೂ, ಆತ್ರಿ. ನಾವು ಮತ್ತು ನೀವು ಮತ್ತು ನಾನೀಗ ಒಟ್ಟು 1.5 ತೊಲಿ ಹುಡುಗನ ಮೈ ಮೇಲೆ ಹಾಕ್ತೀನಿ ರೀ. ಅವು ಎಷ್ಟೆಷ್ಟು ತೊಲಿ ಅದಾವ ಏನೋ ಗೊತ್ತಿಲ್ಲ, ಅದನ್ನ ಹುಡುಗಿ ಮೈ ಮೇಲೆ ಹಾಕ್ತೀವಿ. ಬಟ್ಟಿ ಬರಿ ಎಲ್ಲ ಮತ್ತು ಅದು ಹೆಂಗೆ, ನಮ್ಮ ಬಟ್ಟೆ ನಾವು ತರೋದು, ನಿಮ್ಮ ಬಟ್ಟೆ ನೀವು ತರೋದ, ಹೆಂಗೆ ರೀ?
ಅದೇಂಗ್ರಿ, ಅದೇಂಗದು, ಏನ್ ಪದ್ಧತಿ ಅದು? ಆ ಈಗಿನ ಯಾರಿಗೆ ಹುಚ್ಚ ಹಿಡಿದ್ಬಿಟ್ಟೈತಿ ಇದು. ಒಂದು ಎಬ್ಬಿಸ್ಬಿಟ್ಟಾರ ಈಗ, ನಿಮ್ಮ ಬಟ್ಟೆ ನೀವು ತಗೋರಿ, ನಮ್ಮ ಬಟ್ಟೆ ನಾವು ತಗೋತೀವಿ ಅಂತಂದು. ಏನಿಲ್ರಿ, ಹುಡುಗಗ ಮತ್ತ ನೀವೇನ್ ತಾಯಿ ಸೀರೆ ಅಂತ ಕೊಡ್ಬೇಕು, ಅವೇನ್ ಪದ್ಧತಿ ಪ್ರಕಾರ ಅಮ್ಮಾರ ನಿಮಗೆ ಗೊತ್ತಿರ್ತಾವಿಲ್ರಿ ಅಕ್ಕರ? ಹಾ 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 ಗೊತ್ತದವ್ರಿ. ಹಾ ಹಾ, ಅದ್ರ ಪ್ರಕಾರ ತರ್ರಿ. ಹುಡುಗಿಗೆ ಏನ್ ಮದ್ವಿ ಸೀರೆ, ಇಳೆ ಸೀರೆ ಎಲ್ಲ ನಾವೇನ್ ತರ್ಬೇಕು, ಎಲ್ಲ ಗೋದೆ ಉಡಕ್ಕಿ ಸೀರೆಯಿಂದ ಹಿಡಿದು ಪ್ರತಿಯೊಂದು ನಾವು ತರ್ತೀವಿ. ದಾರೆ ಮುಹೂರ್ತ ಸೀರೆ ಎಲ್ಲ ನಾವು ತರ್ತೀವಿ. ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ, ಎಲ್ಲ ದುಡ್ಡು ಬ್ಲೌಸ್ ಹೊಲ್ಯಾಕ್ ನಾವು ಕೊಡ್ತೀವಿ, ನೀವು ಹೊಲ್ಸ್ಕೊಂತ್ರಿ ಅಂತ. ಆತ್ರಿ? ಹ್ಞೂ, ಆತ್ರಿ. ಲೋ, ಏನಾರ ಮಾತಾಡ್ಲೋ.
ಆತ್ರಿ ಅಕ್ಕರ, ಹಂಗೆ ಮಾಡನ್ರಿ. ಮತ್ತು ಮದ್ವೆ ಯಾವಾಗ ಇಟ್ಕೊಳಣ ಏನು ಅಂತ?
ನೋಡ್ರಿ, ನಾವಂತೂ ಈಗ ತುದಿಗಾಲ್ ಮ್ಯಾಗ ಅದೀವಿ ಮದ್ವೆ ಮಾಡಕ. ನಮಗೇನು ಮುಂದ್ವಾರ ಮದುವೆ ಅಂದ್ರೂ ಓಕೆ, ಒಂದ್ ತಿಂಗಳ ಮದುವೆ ಅಂದ್ ಬಿಟ್ಟು ಮದುವೆ ಅಂದ್ರೂ ಓಕೆ. ನಾವಂತೂ ಪೂರಾ ತಯಾರನಾಗ ಅದೀವಿ. ನೀವು ಹೆಂಗಂತೀರಿ ಹಂಗ. ಈಗ ಮುಂದಿನ ತಿಂಗಳ 22ಕ್ಕೇನ ಮದುವೆ ಅದಾವ್ರಿ, ಮತ್ತೆ 22ಕ್ಕೆ ಇಟ್ಕೊಳಣ ಅಂದ್ರೆ ಇಟ್ಕೊಳಣ.
ಹ್ಞೂ, ಆತ್ರಿ. ನಮ್ಮ ಮನ್ಯಾಗ ನಮ್ಮ ಹೆಣ್ಮಕ್ಳನ್ನ ಕೇಳ್ತೀನಿ ರೀ, ಕೇಳಿ ಹೇಳ್ತೀನಿ. ನಾವಿನ್ನೇನು ಇದು ಹೋಳಿಗೆ ಉಣ್ಣಕ್ಕಂತೇನು ಬರಲ್ರಿ ಇನ್ನ.
ಹಾ, ಚಲೋ ಬಿಡ್ರಿ, ಚಲೋ. ಹೋಳಿಗೆ ಉಣ್ಣಕ್ಕಂತ ಏನ್ ಬರದ್ರಿ? ಈಗ ನೀವು ಬಂದಿರಿಲ್ಲ, ಬೇಕಾದ್ರೆ ಇನ್ನೊಂದ್ಸರಿ ನೀವು ಹೆಂಡತಿ ಕರ್ಕೊಂಡ್ ಬಂದ್ಬಿಡ್ರಿ. ನಿಮ್ಮ ಹೆಂಡತಿನು, ನಿಮ್ಮ ಹೆಂಡತಿ ಕರ್ಕೊಂಬಂದು ಮತ್ತೆ ನಿಮ್ಮ ತಮ್ಮ, ನಿಮ್ಮ ತಮ್ಮನ ಹೆಂಡತಿ ಅವ್ರನ್ನೆಲ್ಲ ಕರ್ಕೊಂಡ್ ಬಂದ್ಬಿಡ್ರಿ. ಚಂದ ಕುತ್ಕೊಂಡು ಅಷ್ಟು ಚಂದಾಗಿ ಊಟ ಮಾಡೋಣ. ಊಟ ಮಾಡಿ ನಾವು ನಾವು ಏನೇನಂತ ಮಾತಾಡ್ಕೊಳ್ಳೋಣ. ಮಾತಾಡ್ಕೊಂಡು ಮುಂದೆ ಬಗೆಹರ್ಸೋಣ. ಊರನ್ನರ್ನೆಲ್ಲ ಹುಯ್ಯನ ಕರ್ಕೊಂಬಂದು ಅವು ನಮಗೆಲ್ಲ ಬಗೆಹರಿಯಲ್ಲ ಏನ್ರಿ? ಕುಂತೀರಿ, ಆತಲ್ಲ ಮಾತುಕತೆ ಎಲ್ಲ. ನಾ ಹೋಗಿ ಒಂದಿಟ್ಟು ನಾಷ್ಟದ ವ್ಯವಸ್ಥೆ ಮಾಡ್ತೀನಿ.
ನಡಿ, ನಾನು ನಿನಗೆ ಸಹಾಯ ಮಾಡ್ತೀನಿ ನಡಿ.
ಬರ್ರಿ.
ದಣಿಯರ, ದಣಿಯರ.
ಹಾ, ಬಂದೆ ಬಂದೆ.
ಒಂದೇ ನಿಮಿಷ ರೀ, ಕೂತ್ಕೊಂಡೇರಿ, ಯಾರ ಕರಿಯಾಕತ್ತಾರ, ಬರ್ತೀನಿ.
ಲೋ, ಏನ್ ಜೋರ್ದಾಳೋ ಹೆಣ್ಮಗಳು, ಭಾರಿ ಜೋರ್ದಾಳ. ಅಲ್ಲ, ಮಾಡೋ ಪದ್ಧತಿ ಎಲ್ಲ ಪದ್ಧತಿ ಪ್ರಕಾರ ಮಾಡ್ಬೇಕಂತ ತನ್ನ ಮನೆಗೆ ಬರೋದು. ಈಗ ನಾವು ಹೋಳಿಗೆ ಉಣ್ಣಾಕ ಊರನ್ನಾರ ನಾನು ಕರ್ಕೊಂಬರ್ಬೇಡ್ರಿ, ನೀವು ಬಂದ್ರೆ ಬರ್ರಿ, ಉಂಡು ಹೋರಿ ಅಂತ ಎಷ್ಟು ಚಂದ ಹೇಳ್ತಾವಡು. ಆ ಎಲ್ಲದಕ್ಕೂ ನೀ ಹ್ಞೂ ಅಂತೆಲ್ಲ. ಲವ್, ನೀ ಹೇಳ, ನಾವು ಊರನ್ನಾರ ಕರ್ಕೊಂಡು ಹೋಳಿಗೆ ಉಣ್ಣಕ್ ಬರ್ತೀವ್ರಿ, ನಮಗೂ ಪದ್ಧತಿ ಎಲ್ಲ ಬೇಕಂತ ಹೇಳಲ್ಲ ನೀನ.
ಯಾವ ಸುಮ್ಮನೆ ಕುಂದ್ರು, ನಾ ಹೇಳ್ತೀನಿ ಅಂತೆಲ್ಲ ಸ್ವಾಮ್ಯಾರ ಹೇಳ್ತಾರೆ. ಸ್ವಾಮ್ಯಾರ, ಸ್ವಾಮ್ಯಾರ, ಹೇಳಪ್ಪ. ಹೆಂಗೈತ್ ನೋಡು ಮನಿ. ಆ ಈಗ ನಿನ್ನ ತಮ್ಮನ ಮಗಳು ಕೊಟ್ಟಿರಲ್ಲ, ಅವ್ರದ್ದೈತಿನಿ ಹಿಂಗೆ ಮನಿ. ಅವರು ಈಗ ಈಗ ಶ್ರೀಮಂತರಾಗ್ಯಾರ, ಇವರು ತಲತಲಾಂತರಿಂದ ಶ್ರೀಮಂತರು. ಹಾಂ, ಆತ್ರಿ. ಈಗ ಮಂತನ್ ನೋಡಕ ನಾವು ಬರ್ತೀವಿ, ಮಂತನ್ ನೋಡಕಂಕ್ರು ಬಂದೀವಿ ಬಿಡ್ರಿ, ಹಂಗ ಮುಗುಂ ಬಂದೀವಿ. ಈಗ ಹೋಳಿಗೆ ಉಣ್ಣಕ ನಾವು ಒಂದು ನಾಲ್ಕು ಮಂದಿ ಕರ್ಕೊಂಡು ಬರ್ತೀವಿ, ಮತ್ತು ನೀವೆಲ್ಲ ಅರೇಂಜ್ ಮಾಡ್ಕೊರಿ ಅಂತ ಹೇಳ್ಬಿಡ್ರಿ. ಯಾಕಂದ್ರೆ ಅವರು ಎಲ್ಲಾನು ಪದ್ಧತಿ ಪ್ರಕಾರ ಆಗ್ಬೇಕು ಅಂತಾರೆ ಏನ್ರಿ. ಆದ್ರೆ ನಮ್ಮ ಕಡೆಯಿಂದ ಆಗೋದು ಮಾತ್ರ ಬೇಡ ಅಂದ್ರೆ ಇದು ಹೆಂಗ್ರಿ? ಅಮ್ಮರಿಗೆ ಒಂಚೂರು ನೀವೇ ಹೇಳ್ಬಿಡ್ರಿ. ಹಾಂ, ಅದಕ್ಕೇನು ಹೇಳನ್ ತಗೋ, ನಾವು ಮತ್ತು ಊರನ್ನಾರು ನೋಡ್ಬೇಕ ಬೇಡ, ನಾಲ್ಕು ಮಂದಿ ಹೆಂಗೈತಿ ಏನು ಮಂತನ, ಹೌದಿಲ್ಲ? ನೋಡು, ನಿನ್ನ ಹೆಂಡತಿಗೆ ನಿನ್ನ ಮಗಳಿಗೆ ಏನೇನ ಯಾಕೆ ಬ್ಯಾಡ ಅನ್ನಕತ್ತಿದ್ಲಲ್ಲ, ಒಮ್ಮೆ ಮನಿನ ಎಲ್ಲ ವಿಡಿಯೋ ಮಾಡ್ಕೊ, ಹೋಗಿ ತೋರ್ಸಕ್ಕಂತೆ ಅಂತ. ಈಗ ಮನಿ ನಾಶಕ್ ಮಾಡಿ ಅಡ್ಡಾಡಿ ಎಲ್ಲ ಮನಿ ನೋಡುವಂತ್ರಿ ಅಂತ.